ಕಾಡಸಿದ್ದೇಶ್ವರ ಸ್ವಾಮಿಗೆ, ಕನ್ನೇರಿ ಕಾಡಸಿದ್ದೇಶ್ವರ ಸ್ವಾಮಿಗೆ, ಇತಿಹಾಸವನ್ನು ತಿರುಚಿ ಹಾಕುತ್ತಿರುವ ಸ್ವಾಮಿಯವರಿಗೆ, ಸಮಗಾಯ ಸಮಗಾರ ಹರಳಯ್ಯವರನ್ನ ಇತಿಹಾಸವನ್ನು ತಿರುಚಿ ಹಾಕುತ್ತಿರುವ ಸ್ವಾಮೀಜಿಗೆ, ಸಿದ್ದೇಶ್ವರ ಸ್ವಾಮೀಜಿಗೆ, ಕನ್ನೇರಿ ಕಾಡಸಿದ್ದೇಶ್ವರ ಸ್ವಾಮೀಜಿ ಅವರಿಗೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವ ಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಸನಾಗಿ ಮಾದಾರ ಹರಳಯ್ಯ ಎಂದು ತಪ್ಪಾಗಿ ಭಾವಿಸಿ ಮಾತನಾಡದ ಮಾತನಾಡಿದರಿಂದ ಸಮಸ್ತ ಸಮಗಾರ ಸಮುದಾಯದ ಕುಲಬಾಂಧವರಿಗೆ ಹರಳಯ್ಯರೆಂದು ತಮ್ಮ ಹೇಳಿಕೆಯನ್ನು ಅತ್ರೇಶ್ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಮಾಧ್ಯಮ ಮುಖಾಂತರ ಪ್ರಕಟಿಸುವ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬಬಲೇಶ್ವರದಲ್ಲಿ ಬಸವಾದಿ ಶರಣರ ಬೃಹತ್ ಸಮಾವೇಶದಲ್ಲಿ ಮಾತನಾಡುತ್ತಾ ಪೂಜ್ಯ ಮಾದಾರ ಹರಳಯ್ಯ ಎಂದು ತಪ್ಪಾಗಿ ಮಾತನಾಡಿರುವುದನ್ನು ಮಾಧ್ಯಮ ಮುಖಾಂತರ ತಿಳಿದುಕೊಂಡಿರುತ್ತೇವೆ. ಸಮಗಾರ ಸಮುದಾಯದವರಾದ ಪೂಜ್ಯ ಶಿವಶರಣ ಸಮಗಾರ ಹರಳಯ್ಯನವರು ಹನ್ನೆರಡನೇ ಶತಮಾನದಲ್ಲಿ ಶ್ರೀ ಬಸವಣ್ಣನವರು ಮಧು ಅರಸನ ಮಧು ವಧುವರರಿಗೆ ಹರಳಯ್ಯನವರ ಮಗನಿಗೆ. ಸನ್ಮಾನ್ಯರೇ, ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬಬಲೇಶ್ವರದಲ್ಲಿ ಬಸವಾದಿ ಶರಣರ ಬೃಹತ್ ಸಮಾವೇಶದಲ್ಲಿ Kanneri Matha ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಸಮಗಾರ ಹರಳಯ್ಯ ಎನ್ನುವ ಬದಲಾಗಿ ಮಾದಾರ ಹರಳಯ್ಯ ಅಂತೇಳಿ ತಾವು ಒಂದು ತಪ್ಪಾಗಿ ಒಂದು ಸ್ಟೇಟ್ಮೆಂಟ್ ನೀಡಿದ್ದಾರೆ. ಅದನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇಂದು ನಾವು ಮನವಿ ನೀಡ್ತಾ ಇದ್ದೇವೆ. ಇತಿಹಾಸವನ್ನು ಸರಿಯಾಗಿ ತಿಳ್ಕೊಂಡು ಒಂದು ಜವಾಬ್ದಾರಿ ಹಿತ ಒಂದು ಸ್ವಾಮಿಗಳಾಗಿ ತಾವು ಯಾರು ಶರಣರು, ಯಾರ ಹೆಸರು, ಅವ್ರು ಏನು ಕಾಯಕ ಮಾಡ್ತಿದ್ದಾರೆ ಅನ್ನೋದನ್ನು ಕರೆಕ್ಟಾಗಿ ಅವರವರ ಹೆಸರುಗಳನ್ನು ಹೇಳಿ ಅದನ್ನು ಮಾಡಬೇಕಾಗಿತ್ತು, ಅವ್ರು ಮಾಡಿಲ್ಲ. ಆ ಕಾರಣದಿಂದ ಇಂದು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕಾಡಸಿದ್ದೇಶ್ವರ ಮಠ ಸ್ವಾಮಿಗಳಿಗೆ ನಾವು ಎಲ್ಲ ನಮ್ಮ ಸಮಸ್ತ ಸಮಗಾರ ಬಾಂಧವರನ್ನು ಮನವಿ ನೀಡ್ತಾ ಇದ್ದೇವೆ. ಆ ಮನವಿಗೆ ಅವರು ಸಮಗಾರ ಹರಳಯ್ಯ ಅಂತೇಳಿ ಅವರು ಸ್ಟೇಟ್ಮೆಂಟ್ ಕೊಡಬೇಕು. ಅವ್ರ ಸ್ಟೇಟ್ಮೆಂಟ್ ಅಕಸ್ಮಾತ್ ಕೊಡಲಿಲ್ಲ ಅಂತಂದ್ರೆ ಅವರ ಅವ್ರ ಮೇಲೆ ಮುಂದಿನ ದಿನಮಾನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಈ ಪತ್ರಗಳನ್ನು ಕಳಿಸ್ತೀವಿ. ಅದಕ್ಕೂ ಅವರು ಸರಿಪಡಿಸಲಿಲ್ಲ ಅಂತಂದ್ರೂ ಕೂಡ ಆದಮೇಲೆ ನಾವೆಲ್ಲರೂ ಕೂಡ್ಕೊಂಡು ಅವ್ರ ಮೇಲೆ ಎಲ್ಲ ಕರ್ನಾಟಕದಂತ ಹೋರಾಟ ಮಾಡಿ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತೀವಿ ಅಂತೇಳಿ ಈ ಮಾಧ್ಯಮ ಮುಖಾಂತರ ನಾವು ಹೇಳ್ತಾ ಇದ್ದೇವೆ. ಅಶೋಕ್ ಭಂಡಾರಿ, ಧಾರವಾಡ.